ಹಲೋ ಗೆಳೆಯರೇ, ಇವತ್ತು ನಾವು ಕೇಳೋಕೆ ಹೊರಟಿರುವ ಕತೆ ಸ್ವಲ್ಪ ವಿಭಿನ್ನವಾಗಿದೆ. ಇದು ಪ್ರೀತಿಯ ಕಥೆಯಲ್ಲ, ಆದರೆ ಆಕರ್ಷಣೆ ಮತ್ತು ಮೋಹದ ಸುಳಿಯಲ್ಲಿ ಸಿಲುಕಿದ ಇಬ್ಬರು ಯುವಕರ ಕತೆ. ಕಾಲೇಜು ಪ್ರಾಜೆಕ್ಟ್ನಿಂದ ಶುರುವಾಗುವ ಈ ಕತೆ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅಂತ ನೋಡೋಣ ಬನ್ನಿ. ಅನಿತಾ ಮತ್ತು ವಿಕ್ರಮ್ ಇಬ್ಬರೂ ಪ್ರತಿಭಾವಂತ ವಿದ್ಯಾರ್ಥಿಗಳು. ಕಾಲೇಜಿನಲ್ಲಿ ಇಬ್ಬರೂ ಒಂದೇ ವಿಭಾಗದಲ್ಲಿದ್ದರು. ಆದರೆ ಎಂದಿಗೂ ಮಾತನಾಡಿದವರಲ್ಲ. ಒಂದು ದಿನ ಪ್ರೊಫೆಸರ್ ರಾವ್ ಒಂದು ದೊಡ್ಡ ಪ್ರಾಜೆಕ್ಟ್ ಅನ್ನು ಘೋಷಿಸಿದರು. ಗುಂಪುಗಳಲ್ಲಿ ಕೆಲಸ ಮಾಡಬೇಕಿತ್ತು. ಅನಿತಾ ಮತ್ತು ವಿಕ್ರಮ್ ಅನಿವಾರ್ಯವಾಗಿ ಒಂದೇ ಗುಂಪಿಗೆ ಸೇರಿದರು. ಮೊದಲಿಗೆ ಇಬ್ಬರಿಗೂ ಸ್ವಲ್ಪ ಮುಜುಗರವಾಯಿತು. ಆದರೆ ಪ್ರಾಜೆಕ್ಟ್ನ ವಿಷಯ ಆಸಕ್ತಿದಾಯಕವಾಗಿತ್ತು. ನಾವೇನು ಮಾಡೋಣ, ವಿಕ್ರಮ್ ಕೇಳಿದ. ಅನಿತಾ ತನ್ನ ಐಡಿಯಾಗಳನ್ನು ಹೇಳಲು ಪ್ರಾರಂಭಿಸಿದಳು. ವಿಕ್ರಮ್ ಆಶ್ಚರ್ಯಚಕಿತನಾದ. ಅವಳು ಎಷ್ಟು ಬುದ್ಧಿವಂತಳು ಎಂದು ಅವನಿಗೆ ತಿಳಿದಿರಲಿಲ್ಲ. ಮೊದಲ ಸಭೆಯ ನಂತರ ಇಬ್ಬರೂ ಮತ್ತೆ ಭೇಟಿಯಾಗಲು ನಿರ್ಧರಿಸಿದರು. ಲೈಬ್ರರಿಯಲ್ಲಿ, ಕೆಫೆಯಲ್ಲಿ ಹೀಗೆ ಅವರು ಒಟ್ಟಿಗೆ ಹೆಚ್ಚು ಸಮಯ ಕಳೆಯಲು ಪ್ರಾರಂಭಿಸಿದರು. ಪ್ರಾಜೆಕ್ಟ್ ಕೇವಲ ನೆಪವಾಗಿತ್ತು. ಅನಿತಾ ವಿಕ್ರಮ್ನ ಕಣ್ಣುಗಳಲ್ಲಿ ಏನನ್ನೋ ನೋಡಿದಳು. ಅದೊಂದು ಬಗೆಯ ಆಕರ್ಷಣೆ. ವಿಕ್ರಮ್ ಕೂಡ ಅನಿತಾಳ ಬಗ್ಗೆ ಅದೇ ರೀತಿ ಭಾವಿಸುತ್ತಿದ್ದ, ಆದರೆ ಇಬ್ಬರೂ ಏನನ್ನೂ ಹೇಳಿಕೊಳ್ಳಲಿಲ್ಲ. ರಾತ್ರಿಗಳು ಕಳೆಯುತ್ತಿದ್ದಂತೆ ಅವರ ಸಂಭಾಷಣೆಗಳು ಆಳವಾಗುತ್ತಿದ್ದವು. ಅವರು ತಮ್ಮ ಕನಸುಗಳು, ಭಯಗಳು ಮತ್ತು ಆಸೆಗಳನ್ನು ಹಂಚಿಕೊಳ್ಳುತ್ತಿದ್ದರು. ಅನಿತಾಳಿಗೆ ವಿಕ್ರಮ್ ಒಬ್ಬ ಒಳ್ಳೆಯ ಸ್ನೇಹಿತನಾಗಿದ್ದ. ಒಂದು ರಾತ್ರಿ ಪ್ರಾಜೆಕ್ಟ್ ಕೆಲಸ ಮುಗಿದ ನಂತರ ವಿಕ್ರಮ್ ಅನಿತಾಳನ್ನು ಮನೆಗೆ ಬಿಡಲು ಬಂದ. ಕಾರಿನಲ್ಲಿ ಮೌನ ಆವರಿಸಿತು. ವಿಕ್ರಮ್ ತನ್ನ ಕೈಯನ್ನು ಅನಿತಾಳ ಕೈ ಮೇಲೆ ಇಟ್ಟ. ಅನಿತಾ ಕಣ್ಣು ಮುಚ್ಚಿ ಆ ಸ್ಪರ್ಶವನ್ನು ಅನುಭವಿಸಿದಳು. ಆ ಸ್ಪರ್ಶದಲ್ಲಿ ಪ್ರೀತಿ ಇರಲಿಲ್ಲ, ಆದರೆ ಅದೊಂದು ಬಗೆಯ ಸೆಳೆತ, ಮೋಹ. ಇಬ್ಬರೂ ಆ ಕ್ಷಣದಲ್ಲಿ ಕಳೆದುಹೋದರು. ನಾನು ನಿನ್ನನ್ನು ಇಷ್ಟಪಡುತ್ತೇನೆ, ವಿಕ್ರಮ್ ಮೆಲ್ಲಗೆ ಹೇಳಿದ. ಅನಿತಾ ಏನನ್ನೂ ಹೇಳಲಿಲ್ಲ. ಆಕೆಯ ಮೌನವೇ ಉತ್ತರವಾಗಿತ್ತು. ಮಾರನೆಯ ದಿನ ಅನಿತಾ ಮತ್ತು ವಿಕ್ರಮ್ ಮತ್ತೆ ಭೇಟಿಯಾದರು. ಆದರೆ ಏನೋ ಬದಲಾಗಿತ್ತು. ಆ ರಾತ್ರಿಯ ಘಟನೆ ಇಬ್ಬರ ನಡುವೆ ಒಂದು ಗೋಡೆಯನ್ನು ಸೃಷ್ಟಿಸಿತು. ಅನಿತಾ ಗೊಂದಲದಲ್ಲಿದ್ದಳು. ಅವಳು ಮದುವೆಯಾಗಬೇಕೆಂದು ಮನೆಯಲ್ಲಿ ತೀರ್ಮಾನವಾಗಿತ್ತು. ವಿಕ್ರಮ್ ಜೊತೆಗಿನ ಈ ಆಕರ್ಷಣೆ ಸರಿಯೇ? ಅವಳಿಗೆ ಗೊತ್ತಿರಲಿಲ್ಲ. ವಿಕ್ರಮ್ ಕೂಡ ಚಿಂತಿತನಾಗಿದ್ದ. ಅನಿತಾಳನ್ನು ಕಳೆದುಕೊಳ್ಳಲು ಅವನು ಬಯಸುತ್ತಿರಲಿಲ್ಲ, ಆದರೆ ಆಕೆಗೆ ನೋವು ಕೊಡಲು ಅವನು ಸಿದ್ಧನಿರಲಿಲ್ಲ. ಪ್ರಾಜೆಕ್ಟ್ ಮುಗಿಯುವ ಸಮಯ ಹತ್ತಿರವಾಗಿತ್ತು. ಅನಿತಾ ಮತ್ತು ವಿಕ್ರಮ್ನ ನಡುವಿನ ಅಂತರ ಹೆಚ್ಚಾಗುತ್ತಿತ್ತು. ಇಬ್ಬರೂ ಮಾತನಾಡಲು ಹೆದರುತ್ತಿದ್ದರು. ಕೊನೆಗೂ ಪ್ರಾಜೆಕ್ಟ್ ಸಲ್ಲಿಕೆಯಾಯಿತು. ಇಬ್ಬರೂ ನಿಟ್ಟುಸಿರು ಬಿಟ್ಟರು. ಆದರೆ ಆ ನಿಟ್ಟುಸಿರಿನಲ್ಲಿ ಸಂತೋಷವಿರಲಿಲ್ಲ, ಅದರಲ್ಲಿ ಬೇರ್ಪಡುವ ನೋವಿತ್ತು.
ಪ್ರಾಜೆಕ್ಟ್ ಮುಗಿದ ನಂತರ ಅನಿತಾ ಮತ್ತು ವಿಕ್ರಮ್ ಮತ್ತೆ ಎಂದಿಗೂ ಮಾತನಾಡಲಿಲ್ಲ. ಕಾಲೇಜು ಮುಗಿಯಿತು. ಇಬ್ಬರೂ ಬೇರೆ ಬೇರೆ ದಾರಿ ಹಿಡಿದರು. ವರ್ಷಗಳು ಉರುಳಿದವು. ಅನಿತಾ ಮದುವೆಯಾಗಿ ಸಂತೋಷದಿಂದಿದ್ದಾಳೆ. ವಿಕ್ರಮ್ ಕೂಡ ತನ್ನ ಜೀವನದಲ್ಲಿ ನೆಲೆಸಿದ್ದಾನೆ. ಆದರೆ ಆ ಕಾಲೇಜು ಪ್ರಾಜೆಕ್ಟ್ನ ನೆನಪು ಇಬ್ಬರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿದೆ. ಅನಿತಾ ಕೆಲವೊಮ್ಮೆ ವಿಕ್ರಮ್ನನ್ನು ನೆನೆಸಿಕೊಳ್ಳುತ್ತಾಳೆ. ಆ ರಾತ್ರಿಯ ಸ್ಪರ್ಶ, ಆ ಕಣ್ಣುಗಳ ಸೆಳೆತ ಎಲ್ಲವೂ ನೆನಪಾಗುತ್ತದೆ. ಆದರೆ ಅವಳು ಎಂದಿಗೂ ಆ ಬಗ್ಗೆ ಯಾರಿಗೂ ಹೇಳಲಿಲ್ಲ. ಅನಿತಾ ಮತ್ತು ವಿಕ್ರಮ್ ಇಬ್ಬರೂ ಬೇರೆ ಬೇರೆ ಜೀವನದಲ್ಲಿ ಬ್ಯುಸಿಯಾದರು. ಆದರೆ ಅವರ ಮನಸ್ಸಿನಾಳದಲ್ಲಿ ಒಂದು ಪ್ರಶ್ನೆ ಹಾಗೆಯೇ ಉಳಿದಿತ್ತು. ಏನಾಗುತ್ತಿತ್ತು, ಏನಾಗಬೇಕಿತ್ತು? ಅನಿತಾಳ ಮದುವೆ ನಿಶ್ಚಯವಾಗಿತ್ತು. ಆಕೆ ದೊಡ್ಡ ಕುಟುಂಬದ ಸೊಸೆಯಾಗಬೇಕಿತ್ತು. ಅವಳ ಜೀವನದಲ್ಲಿ ಪ್ರೀತಿಗೆ ಜಾಗವಿರಲಿಲ್ಲ, ಕೇವಲ ಕರ್ತವ್ಯವಿತ್ತು. ಮದುವೆಯಾದ ಕೆಲ ವರ್ಷಗಳ ನಂತರ ಅನಿತಾ ತನ್ನ ಜೀವನದಲ್ಲಿ ಖಾಲಿತನವನ್ನು ಅನುಭವಿಸಿದಳು. ಗಂಡ, ಮಕ್ಕಳು, ಸಂಸಾರ ಎಲ್ಲ ಇದ್ದರೂ ಏನೋ ಒಂದು ಕೊರತೆ ಇತ್ತು. ಒಂದು ದಿನ ಹಳೆಯ ಫೋಟೋ ಆಲ್ಬಮ್ ನೋಡುವಾಗ ಅನಿತಾಳಿಗೆ ವಿಕ್ರಮ್ನ ನೆನಪಾಯಿತು. ಆ ಪ್ರಾಜೆಕ್ಟ್ ದಿನಗಳು, ಆ ರಾತ್ರಿಯ ಸ್ಪರ್ಶ ಎಲ್ಲವೂ ನೆನಪಾಯಿತು. ಅವಳು ವಿಕ್ರಮ್ನನ್ನು ಹುಡುಕಲು ಪ್ರಯತ್ನಿಸಿದಳು. ಆದರೆ ಅವನ ಬಗ್ಗೆ ಯಾವುದೇ ಮಾಹಿತಿ ಸಿಗಲಿಲ್ಲ. ಅನಿತಾ ನಿರಾಶೆಯಿಂದ ತನ್ನ ಜೀವನದಲ್ಲಿ ಮುಂದುವರೆದಳು. ವಿಕ್ರಮ್ ಕೂಡ ತನ್ನ ವೃತ್ತಿ ಜೀವನದಲ್ಲಿ ಯಶಸ್ವಿಯಾಗಿದ್ದ. ಆದರೆ ಆತನ ಜೀವನದಲ್ಲಿ ಪ್ರೀತಿ ಇರಲಿಲ್ಲ. ಆತ ಒಂಟಿಯಾಗಿದ್ದ. ಅನಿತಾಳ ನೆನಪು ಅವನನ್ನು ಕಾಡುತ್ತಿತ್ತು. ಒಂದು ದಿನ ವಿಕ್ರಮ್ ಹಳೆಯ ಗೆಳೆಯರ ಕೂಟಕ್ಕೆ ಹೋದ. ಅಲ್ಲಿ ಅವನಿಗೆ ಅನಿತಾಳ ಬಗ್ಗೆ ಒಂದು ವಿಷಯ ತಿಳಿಯಿತು. ಆಕೆ ಮದುವೆಯಾಗಿ ಮಕ್ಕಳೊಂದಿಗೆ ಸಂತೋಷವಾಗಿದ್ದಾಳೆ ಎಂದು. ವಿಕ್ರಮ್ ಸಂತೋಷಪಟ್ಟ. ಆದರೆ ಆತನ ಮನಸ್ಸಿನಲ್ಲಿ ಒಂದು ನೋವು ಇತ್ತು. ಆತ ಅನಿತಾಳನ್ನು ಮರೆಯಲು ಸಾಧ್ಯವಾಗಲಿಲ್ಲ. ಆದರೆ ಅವಳ ಸಂತೋಷವೇ ಮುಖ್ಯವೆಂದು ನಿರ್ಧರಿಸಿದ. ವರ್ಷಗಳು ಉರುಳಿದವು. ಅನಿತಾ ಮತ್ತು ವಿಕ್ರಮ್ ಇಬ್ಬರೂ ವಯಸ್ಸಾದರು. ಅವರ ಜೀವನದಲ್ಲಿ ಅನೇಕ ಬದಲಾವಣೆಗಳಾದವು. ಆದರೆ ಆ ಕಾಲೇಜು ಪ್ರಾಜೆಕ್ಟ್ ಅವರ ಜೀವನದ ಒಂದು ಭಾಗವಾಗಿ ಉಳಿಯಿತು. ಒಂದು ದಿನ ಅನಿತಾ ಮತ್ತು ವಿಕ್ರಮ್ ಅನಿರೀಕ್ಷಿತವಾಗಿ ಒಂದು ಕಾರ್ಯಕ್ರಮದಲ್ಲಿ ಭೇಟಿಯಾದರು. ಇಬ್ಬರೂ ಪರಸ್ಪರರನ್ನು ಗುರುತಿಸಿದರು. ಆದರೆ ಮಾತನಾಡಲು ಹೆದರುತ್ತಿದ್ದರು. ಅನಿತಾ ವಿಕ್ರಮ್ನ ಬಳಿ ಹೋದಳು. ಹೇಗಿದ್ದೀರಾ ಎಂದು ಕೇಳಿದಳು. ವಿಕ್ರಮ್ ನಕ್ಕನು. ನಾನು ಚೆನ್ನಾಗಿದ್ದೇನೆ, ನೀನು ಹೇಗಿದ್ದೀಯಾ ಎಂದು ಕೇಳಿದ. ಇಬ್ಬರೂ ಬಹಳ ಹೊತ್ತು ಮಾತನಾಡಿದರು. ಹಳೆಯ ನೆನಪುಗಳನ್ನು ಹಂಚಿಕೊಂಡರು. ಆ ರಾತ್ರಿಯ ಬಗ್ಗೆ ಮಾತನಾಡಲಿಲ್ಲ, ಆದರೆ ಇಬ್ಬರಿಗೂ ಎಲ್ಲವೂ ತಿಳಿದಿತ್ತು. ನಾನು ನಿನ್ನನ್ನು ಎಂದಿಗೂ ಮರೆಯಲು ಸಾಧ್ಯವಿಲ್ಲ, ವಿಕ್ರಮ್ ಮೆಲ್ಲಗೆ ಹೇಳಿದ. ಅನಿತಾ ಕಣ್ಣೀರು ಹಾಕಿದಳು. ನನಗೂ ಕೂಡ ಎಂದು ಹೇಳಿದಳು. ಇಬ್ಬರೂ ಬೇರ್ಪಡುವಾಗ ವಿಕ್ರಮ್ ಅನಿತಾಳ ಕೈ ಹಿಡಿದ.
ಆ ಸ್ಪರ್ಶದಲ್ಲಿ ಪ್ರೀತಿ ಇರಲಿಲ್ಲ, ಆದರೆ ಅದೊಂದು ಬಗೆಯ ಗೌರವ, ಮೌನದ ಒಪ್ಪಂದವಿತ್ತು. ಅನಿತಾ ಮತ್ತು ವಿಕ್ರಮ್ ಮತ್ತೆಂದೂ ಭೇಟಿಯಾಗಲಿಲ್ಲ, ಆದರೆ ಇಬ್ಬರ ಮನಸ್ಸಿನಲ್ಲಿ ಆ ನೆನಪು ಶಾಶ್ವತವಾಗಿ ಉಳಿಯಿತು. ಅದು ಪ್ರೀತಿಯ ಕಥೆಯಲ್ಲ, ಆದರೆ ಆಕರ್ಷಣೆ ಮತ್ತು ಮೋಹದ ಕತೆ. ಇದು ಅನಿತಾ ಮತ್ತು ವಿಕ್ರಮ್ನ ಕತೆ. ಪ್ರೀತಿ ಇಲ್ಲದಿದ್ದರೂ ಆಕರ್ಷಣೆ ಮತ್ತು ಮೋಹ ಹೇಗೆ ಜೀವನವನ್ನು ಬದಲಾಯಿಸುತ್ತದೆ ಎಂಬುದನ್ನು ನೋಡಿದಿರಿ. ಈ ಕತೆ ನಿಮಗೆ ಇಷ್ಟವಾಯಿತೆಂದು ಭಾವಿಸುತ್ತೇನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು. ಈ ಕತೆ ಕೇವಲ ಕಾಲ್ಪನಿಕ. ಯಾವುದೇ ವ್ಯಕ್ತಿ ಅಥವಾ ಘಟನೆಗೆ ಹೋಲಿಕೆಯಿದ್ದರೆ ಅದು ಕೇವಲ ಕಾಕತಾಳೀಯ.